ಬೆಳಗಿನ ನಾಷ್ಟಕ್ಕೆ ದಿಢೀರಂತ ರವಾ ದೋಸೆನ ಯಾವ ಥರ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ 1 ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಈ ಥರ ಬರ್ತದೆ ನೋಡಿ ಚಿರೋಟಿ ರವೆ, ಸಣ್ಣ ರವೆ, ಉಪ್ಪಿಟ್ಟು ರವೆ ಅಲ್ಲ, ಚಿರೋಟಿ ರವೆ ಇದು. 1 ಕಪ್ನಷ್ಟು ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ 2 ಕಪ್ನಷ್ಟು. 1 ಕಪ್ಪು ಚಿರೋಟಿ ರವೆಗೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಈ ಒಂದು ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಕಾಯಿ ಮೆಣಸು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ಖಾರ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಮೆಣಸು ಕೂಡ ಕಟ್ ಮಾಡಿ ಹಾಕ್ಕೊಬೋದು. ಕೊತ್ತಂಬರಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊತಾ ಇದ್ದೀನಿ ಒಂದು 4-5 ಎಲೆಯಷ್ಟು. ಎಲ್ಲನೂ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನು, ಗಂಟುಗಳಿಲ್ಲದಂಗೆ. ಮೊದಲೇನು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಅಗತ್ಯ ಇರೋಷ್ಟು ನೀರು ಸೇರಿಸ್ಕೋಬೇಕು. ಸಾಧಾರಣ 1 ಲೀಟ್ರ್ ಮೇಲೆ ನೀರು ಹಿಡಿಸುತ್ತಿದೆ. ಇದೊಂದು ಅರ್ಧ ಲೀಟ್ರ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಈ ಹದ ಇದ್ದರೆ ಸಾಕು. ನೋಡ್ಕೊಂಡು ಒಂದು ದೋಸೆ ಹಾಕಿದ ಮೇಲೆ ಗಟ್ಟಿ ಅನಿಸಿ ಅಂದ್ರೆ ನೀವು ಇನ್ನೊಂದು ಚೂರು ನೀರು ಸೇರಿಸ್ಕೋಬೋದು. ರವಾ ದೋಸೆಗೆ ಈ ಹದ ಇದ್ರೇ ಕರೆಕ್ಟು. ನೋಡಿರಿ, ಹಂಚು ಕೂಡ ಕಾದಿದೆ ಆ ಕಡೆಗೆ. ಈಗ ಹಾಕಬೇಕಾದ್ರೆ ಈ ಥರ ಕೈಯಾಡಿಸಿ ಹಾಕಬೇಕು, ಇಲ್ಲಾಂದ್ರೆ ತಳದಲ್ಲಿ ಹಿಟ್ಟು ಕುಂತಿರ್ತೈತಿ, ಹಂಗೆ ಮೇಲೆ ಮೇಲೆ ನೀರು ನೀರು ಆಗಿಬಿಡ್ತೈತಿ. ನೋಡಿರಿ, ಹಂಚು ಕೂಡ ಕಾದಿದೆ. ಈಗ ಫುಲ್ ಕಾಯಬೇಕು, ಹಂಚು ಗರಂ ಆಗಿರ್ಬೇಕು. ಹಾಕ್ಕೊಳ್ಳುವಾಗ ಹಿಂಗೆ ಹೊಗೆ ಬರಬೇಕದು. ಫುಲ್ ಎಲ್ಲ ಕಡೆ ಹಾಕಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿರಿ, ಒಂದು ಅರ್ಧಂಬರ್ಧ ಬೆಂದಿದೆ. ಈಗ ಈ ಟೈಮ್ನಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಬೇಕು ಮೇಲೆ. 1 ಚಮಚ 2 ಚಮಚದಷ್ಟು ಸಣ್ಣ ಸ್ಪೂನಿಲೆ ಎಣ್ಣೆ, ಸುತ್ತಲೇ ಎಣ್ಣೆ ಹಾಕ್ಕೊಳ್ಬೇಕು. ನಾಸ್ಟಿಕ್ ತವ ಆಗಿದ್ರಿಂದ ನಾ ಫಸ್ಟಿಗೆ ಎಣ್ಣೆ ಹಾಕಿಲ್ಲ. ಕಬ್ಬಿನ ತವ ಆಗಿತ್ತಂದ್ರೆ ಈರುಳ್ಳಿ ತೊಗೊಂಡು ಎಣ್ಣೆ ಸರಿ ತಿಕ್ಕಿಬಿಟ್ಟು ದೋಸೆ ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿ ಎದ್ದು ಬರ್ತದೆ. ನೋಡಿರಿ, ಸುತ್ತಲೇ ಎಲ್ಲ ಈ ಥರ ಕೆಂಪಗಾಗುವಾಗ ದೋಸೆನ ತೊಗೋಬೇಕು. ನೀಟಾಗಿ ಎಲ್ಲ ಬಿಡಿಸ್ಕೋಬೇಕು. ನೋಡಿರಿ, ಹೊಳಸು ಹಾಕ್ಕೊಂಡಿದ್ದೀನಿ. ಹೊಳಸು ಹಾಕ್ಲಿಕ್ಕಿಲ್ಲ, ಹೀಗೇನೆ ತೆಗೆದಿದ್ದೀನಿ. ನೋಡಿ ಯಾವ ಥರ ಬಂದಿದೆ ರವೆ ದೋಸೆ, ಸೂಪರಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಹೀಗೇನೆ ತಿನ್ಬೋದು, ಚಟ್ನಿ ಇಲ್ಲ, ಆ ಥರ ಬಂದಿದೆ. ನೋಡಿರಿ, ಇನ್ನೊಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡ್ಬೇಕು, ಈ ಥರ ತಿರು ತಿರು ಹಾಕ್ಕೊಳ್ಬೇಕು. ಯಾವಾಗ ಹಾಕೋತೀವಿ ಯಾವಾಗ ಕೈಯಾಡಿಸಿ ಹಾಕ್ಕೊಳ್ಬೇಕು, ಅಂದ್ರೆ ದೋಸೆ ಚೆನ್ನಾಗಿರ್ತವೆ. ಇದು ಕೂಡ ಬೇಕಿಲ್ಲ. ನೋಡಿರಿ, ಇದು ಕೂಡ ಕೆಂಪಾಗಿ ಬೆಂದಿದೆ. ಈಗ ತಗೊಂಡ್ಬಿಡ್ಬೇಕು. ಉರಿಯನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಗರಿಗರಿಯಾಗೆ ಬರುತ್ತೆ. ನೋಡಿರಿ, ಸಿಂಪಲ್ ಆದ ರವೆ ದೋಸೆ ದಿಢೀರಂತ ಮಾಡ್ಕೊಳ್ಳುವಂಥದ್ದು ಬೆಳಗಿನ ನಾಷ್ಟಕ್ಕೆ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ, ನೀವು ಸಹ.